ನಮಸ್ಕಾರ ಫ್ರೆಂಡ್ಸ್, ನನ್ನ ಹೆಸರು ಮಿಸ್ಟ್ರಿ ಸಾಗರ್, ಅಪ್ಲೋಡಿಂಗ್ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಸ್ನೇಹಿತರೆ, ನಾವು ಸಣ್ಣ ಎಕ್ಸ್ಪೆರಿಮೆಂಟ್ ಮಾಡೋಣ. ಈಗ ನನ್ನ ಮಾತು ಕೇಳ್ತಾ ಇರುವ ನೀವು ನೆಕ್ಸ್ಟ್ ಬರುವ 2 ನಿಮಿಷದಲ್ಲಿ ನೋಟಿಫಿಕೇಶನ್ ಚೆಕ್ ಮಾಡೋದನ್ನು ಮಾಡ್ತಾ ಇರ್ತೀರ. ಆ್ಯಂಡ್ ಇನ್ನೊಂದು ಫ್ಯಾಕ್ಟ್ ಏನಂದರೆ, ನಿಮ್ಮಲ್ಲಿ 89% ಜನ ಈ ವಿಡಿಯೋನ ಅರ್ಧದಲ್ಲಿ ಬಿಟ್ಟೋಗ್ತಾರೆ. ಯಾಕೆ ಅಂದರೆ ನಿಮ್ಮ ಬ್ರೈನ್ ಲಿಟ್ರಲಿ ಹ್ಯಾಕ್ ಆಗಿದೆ ಅಂತ ಅರ್ಥ. 1980ರಲ್ಲಿ ಮನುಷ್ಯರ ಆ್ಯಾವ್ರೇಜ್ ಅಟೆನ್ಷನ್ ಸ್ಪ್ಯಾಮ್ ಅನ್ನೋದು 20 ನಿಮಿಷ ಇರ್ತಾ ಇತ್ತು. ಆದರೆ ಇವಾಗ 2025ರಲ್ಲಿ ಕೇವಲ 8.20 ಸೆಕೆಂಡ್ ಮಾತ್ರ. ಸೊ ಅರ್ಥ ಮಾಡ್ಕೊಳ್ಳಿ, ಒಂದು ಮೀನ್ಗಿಂತಲೂ ಕಡಿಮೆ ಅಂತಲೇ ಹೇಳ್ಬೋದು. ಆದರೆ ವೇಟ್, ಇದು ನ್ಯಾಚುರಲ್ ಅಂತೂ ಅಲ್ವೇ ಅಲ್ಲ. ಯಾರೇ ಬೇಕಂತಲೇ ನಿಮಗೆ ಬ್ರೈನ್ಗೆ ಹೀಗೆ ಮಾಡ್ತಾರೆ. ಆ್ಯಂಡ್ ನಿಮ್ಮ ಬ್ರೈನ್ ಯಾಕೆ ಅದಕ್ಕೆ ಬಲಿಯಾಗ್ತಾ ಇದೆ, ಈ ಜೋನ್ನಿಂದ ಹೇಗೆ ಹೊರಗೆ ಬರ್ಬೋದು ಅನ್ನೋದನ್ನು ಇವೆಲ್ಲ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಎಲ್ಲೂ ಸ್ಕಿಪ್ ಮಾಡದೆ ಈ ವಿಡಿಯೋನ ಫೋಕಸ್ಡ್ ಆಗಿ ನೋಡಿ. ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ವೀಕ್ಷಕರೇ, ಇವತ್ತು ಮಾತಾಡ್ತಾ ಇದ್ದೀನಿ ನಿಮ್ಮ ಲೈಫ್ನ ಬಿಗ್ ಪ್ರಾಬ್ಲಮ್ ಬಗ್ಗೆ. The focus on the goal ಅಂತ ಹೇಳ್ತಾ ನೀವು ಯಾವಾಗಲೂ ಕೂಡ ಟೆನ್ಷನ್ ಮಾತ್ರ ತಗೊಳ್ಬೇಡಿ. ಈ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಇದ್ದೇ ಇರುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ನೀವು ಮೊದಲು ಅರ್ಥ ಮಾಡ್ಕೊಳ್ಬೇಕಾಗಿದ್ದು ಸೊ ನಿಮ್ಮ ಬ್ರೈನ್ ಎಕ್ಸಾಕ್ಟ್ಲಿ ಏನಾಗ್ತಾ ಇದೆ ಅಂತ. ಸ್ನೇಹಿತರೆ, ನಿಮ್ಮ ಫೋನ್ಗೆ ಪ್ರತಿದಿನ ನೋಟಿಫಿಕೇಶನ್ ಬರುತ್ತೆ, ಮೇ ಬಿ 20, 50, 100. ನಿಮಗೆ ಈ ಬರ್ತಾ ಇರೋ ನೋಟಿಫಿಕೇಶನ್, ಪ್ರತಿ ಒಂದು ನೋಟಿಫಿಕೇಶನ್ ಕೂಡ ಒಂದು ಸಣ್ಣ ಡೋಪಮೈನ್ ಹಿಟ್ ಮಾಡುತ್ತೆ. ಹೆಂಗೆ ಅಂತ ಅಂದರೆ, ಇನ್ಸ್ಟಾಗ್ರಾಮ್ ಓಪನ್ ಮಾಡ್ತಾ ಇರ್ತೀರಾ, ಅಲ್ಲಿ ಡೋಪಮೈನ್ ಹಿಟ್ ಆಗುತ್ತೆ. ಆ್ಯಂಡ್ ವಾಟ್ಸಪ್ ಮೆಸೇಜ್ ಓಪನ್ ಮಾಡ್ತಾ ಇರ್ತೀರಾ, ಅಲ್ಲಿ ಕೂಡ ಡೋಪಮೈನ್ ಹಿಟ್ ಆಗುತ್ತೆ. ಆ್ಯಂಡ್ ಯೂಟ್ಯೂಬ್ ಶಾರ್ಟ್ಸ್ ಓಪನ್ ಮಾಡ್ತಾ ಇರ್ತೀರಾ, ಅಲ್ಲಿ ಡೋಪಮೈನ್ ಓವರ್ಲೋಡೆಡ್ ಆಗುತ್ತೆ. ಇಲ್ಲಿ ಟ್ವಿಸ್ಟ್ ಏನು ಅಂತ ಗೊತ್ತಾ? ಆ್ಯಪ್ಸ್ ಇನ್ನ ಸೋಷಲೈಜಿಸ್ಟ್ಗಳು ಮತ್ತು ಆ್ಯಂಡ್ ಸೈಂಟಿಸ್ಟ್ಗಳು ನಿಮ್ಮನ್ನು ಎಡಿಟ್ ಮಾಡೋ ಥರ ಹಗಲು ರಾತ್ರಿ ಕಷ್ಟಪಡ್ತಾ ಇರ್ತಾರೆ. ಅವರಿಗೆ ಬೇಕಾಗಿರೋದು ನಿಮ್ಮ ಅಟೆನ್ಷನ್ ಮಾತ್ರ. ನೀವು ಕೇಳ್ಬೋದು ಅಂತ ನಿಮ್ಮ ಅಟೆನ್ಷನ್ನಿಂದಲೇ ಅವರು ಬೇಜಾನ್ ದುಡ್ಡು ಮಾಡ್ತಾರೆ. ಸ್ನೇಹಿತರೆ, ನಿಮಗೆ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಹೇಳ್ತೀನಿ ಕೇಳಿ. ನಮ್ಮ ಬ್ರೈನ್ 2000 ವರ್ಷದ ಹಿಂದಿನ ಇಯರ್ಸ್ನಿಂದ ಜನರನ್ನ ಲೈಫ್ ಸ್ಟೈಲ್ ನೋಡ್ತಾ ಹೋದರೆ, ಆಗ ಫೋಕಸ್ ಮಾಡಬೇಕು ಅಂತ ಅಂದರೆ ಸೊ ಪ್ರೋಸೆಸ್, ಬೇಟೆ ಹುಡುಕೋದು, ಆಹಾರವನ್ನು ತಿನ್ನೋದು, ಸೇಮ್ ಪ್ಲೇಸ್ಗೆ ಹೋಗೋದು, ಸೊ ಈ ಥರ ಹಳೆ ಕಾಲದಲ್ಲಿ ಇರ್ತಾ ಇತ್ತು. ಬಟ್ ಈಗ ಅದೇ ಒಂದು ಬ್ರೈನ್ಗೆ ಸೆಕೆಂಡ್ ಸೆಕೆಂಡ್ಗೂ ಬೇರೆ ಬೇರೆ ಡಿಸಿಷನ್ಗಳನ್ನು ತಗೊಳುತ್ತೆ. ಲೈಕ್ ರಿಪ್ಲೈ ಕೊಡಬೇಕಾ ಬೇಡವಾ, ಲೈಕ್ ಸ್ಕಿಪ್ ಮಾಡಬೇಕಾ ಬೇಡವಾ. ಸೊ ಈ ಥರ ಹಲವಾರು ಡಿಸಿಷನ್ಗಳನ್ನು ನಮ್ಮ ಬ್ರೈನ್ ತಗೊಳ್ತಾ ಇರುತ್ತೆ. ಕೊನೆಗೂ ರಿಸಲ್ಟ್ ನೋಡಿದರೆ ನಮ್ಮ ಬ್ರೈನ್ ಕನ್ಫ್ಯೂಸ್ಡ್ ಆಗಿ ಹೋಗಿರುತ್ತೆ. ಸ್ನೇಹಿತರೆ, ಸೊ ಇದನ್ನು ಸೀರಿಯಸ್ ಆಗಿ ಕೇಳಿ. ನಿಮಗೆ 20 ನಿಮಿಷ ಬುಕ್ ಓಪನ್ ಮಾಡಿ ಕೂತ್ಕೊಳ್ಳೋಕ್ಕಾಗಲ್ಲ. 10 ನಿಮಿಷ ಸ್ಟಡಿ ಮಾಡೋಣ ಅಂತ ಹೋಗ್ತೀರಾ, ಆದರೆ ಫೋನ್ ಚೆಕ್ ಮಾಡ್ತೀರಾ, ಆರ್ ಇನ್ಸ್ಟಾಗ್ರಾಮ್ ಚೆಕ್ ಮಾಡ್ತೀರಾ ಆ್ಯಂಡ್ ವಾಟ್ಸಪ್ ಓಪನ್ ಮಾಡ್ತೀರಾ, ಮುಗೀತು. ಆವಾಗ ನಿಮ್ಮ ಇಂಪಾರ್ಟೆಂಟ್ ಎಲ್ಲ ವಿಷಯನ ಮರ್ತೋಗ್ತೀರಾ. ಇದನ್ನೆಲ್ಲ ಒಂದು ಸಿಂಪ್ಟಮ್ಸ್ ನಿಮ್ಮ ಫೋಕಸ್ ಪವರನ್ನು ಸಾಯಿಸೋದಿಕ್ಕೆ ಇಲ್ಲಿಂದ ಆರಂಭವಾಗುತ್ತೆ. ಮುಂದೆ ಇದೇ ರೀತಿ ನೀವು ಕಂಟಿನ್ಯೂ ಮಾಡಿದರೆ ಫೋಕಸ್ ಪವರ್ ಕಂಪ್ಲೀಟಾಗಿ ಸಾಯ್ತಾ ಬರುತ್ತೆ. ಆದರೆ ವೇಟ್ ವೀಕ್ಷಕರೇ, ನಿಮಗೆ ಇನ್ನೂ ಕೂಡ ಲೇಟ್ ಆಗಿಲ್ಲ. ನಾನು ಕೊಡ್ತಾ ಇರೋ 4 ಟಿಪ್ಸ್ನ ನೀವು ಪ್ರಾಪರಾಗಿ ಫಾಲೋ ಮಾಡಬೇಕಾಗುತ್ತೆ. 15 ದಿನದಲ್ಲಿ ನಿಮಗೆ ನಂಬಿಕೆ ಬರೋದಿಲ್ಲ ನಾನು ಇಷ್ಟು ಇಂಪ್ರೂವ್ಮೆಂಟ್ ಆಗಿದ್ದೀನಿ ಅಂತ. ನಿಮ್ಮ ಒಂದು ಫೋಕಸ್ 10 ಪಟ್ಟು ಇಂಪ್ರೂವ್ ಆಗುತ್ತೆ, ಇದು ನನ್ನ guarantee. Point number 1, smart dopamine loading. ಸ್ನೇಹಿತರೆ, ಈಗ ಕೇಳಿದ ಕೂಡಲೇ ನಿಮಗೆ ಇದನ್ನು ಗೇಮ್ ಚೇಂಜ್ ಆಗಿ ಮಾಡುತ್ತೆ. ಸೊ ನೀವು ಮಾರ್ನಿಂಗ್ ಎದ್ಮೇಲೆ ಫ್ರೆಶ್ ಮೈಂಡಲ್ಲಿ ಇರುತ್ತೆ ಅಲ್ವಾ, ಆ ಟೈಮ್ನಲ್ಲಿ ನೀವು ಇನ್ಸ್ಟಾಗ್ರಾಮ್ ಆ್ಯಂಡ್ ಯೂಟ್ಯೂಬ್ ನೋಡಿದರೆ ಏನಾಗುತ್ತೆ ಗೊತ್ತಾ? ನಿಮ್ಮ ಬ್ರೈನ್ಗೆ ಇನ್ಸ್ಟಂಟ್ ಡೋಪಮೈನ್ ಲೋಡೆಡ್ ಆಗುತ್ತೆ. ಸೊ ನೀವು ಆಮೇಲೆ ಬುಕ್ಸ್ ಓದೋಕ್ಕೆ ಅಂತ ಹೋಗ್ತೀರಾ ಆ್ಯಂಡ್ ಸ್ಟಡಿ ಮಾಡೋಕ್ಕೆ ಅಂತ ಹೋಗ್ತೀರಾ, ನಿಮ್ಮ ಮೈಂಡ್ ಬೇರೆ ಕಡೆಗೆ ಹೋಗಿರುತ್ತೆ. ನಿಮ್ಮ ಮೈಂಡ್ಗೆ ಏನು ಮಾಡೋದಕ್ಕೂ ಆ್ಯಂಡ್ ಓದೋದಕ್ಕೂ ಮನಸ್ಸೇ ಬರಲ್ಲ. ಇಲ್ಲಿ ಟ್ರಿಕ್ ಏನು ಅಂತ ಅಂದರೆ, ಬೆಳಗ್ಗೆ ಈ ರೂಲನ್ನು ಫಾಲೋ ಮಾಡಿರಿ. ದಿನದ ಇಂಪಾರ್ಟೆಂಟ್ ವರ್ಕ್ಸ್ನ ಅದನ್ನು ಫಸ್ಟ್ ಮುಗಿಸಿ, ವರ್ಕ್ ಮುಗ್ದಾದ್ಮೇಲೆ ನಿಮಗೆ ಎಷ್ಟು ಬೇಕು ಅಷ್ಟು ಎಂಜಾಯ್ ಮಾಡಿ. ಸ್ನೇಹಿತರೆ, ಇದನ್ನು ನೀವು ಕಂಟಿನ್ಯೂ ಆಗಿ 3 ತಿಂಗಳ ನೀವು ಕರೆಕ್ಟಾಗಿ ಫಾಲೋ ಮಾಡಿದರೆ ನಿಮ್ಮ ಒಂದು ಬದಲಾವಣೆ ಯಾವ ರೇಂಜ್ಗೆ ಬೂಸ್ಟಪ್ ಆಗುತ್ತೆ ಅಂತ ನಿಮಗೆ ನಂಬಕ್ಕಾಗಲ್ಲ. And point number 2, the boring challenge. ಸ್ನೇಹಿತರೆ, ಇದು ನನ್ನ ಫೇವರೇಟ್. ನಿಮ್ಮ ಬ್ರೈನ್ನಲ್ಲಿ ಸೆಂಕುಲೆಸ್ಟ್ ಕಾಂಟೆಸ್ಟ್ ಅಂತ ಒಂದು ಪಾರ್ಟ್ ಇದೆ. ಅದು ಹೇಳಬೇಕು ಅಂದರೆ ನಮ್ಮ ಬ್ರೈನ್ನಲ್ಲಿ ಮೆಂಟರ್ ಮಜಲ್ ಇದ್ದಾಗೆ. ನೀವು ಎಷ್ಟು ಡಿಫಿಕಲ್ಟ್ ಟಾಸ್ಕ್ನ ಮಾಡ್ತೀರೋ ನೀವು ಅಷ್ಟು ಸ್ಟ್ರಾಂಗ್ ಆಗ್ತಾ ಬರ್ತೀರಾ. ಸೊ ಫಸ್ಟ್ ವೀಕ್ನಲ್ಲಿ ಪ್ರತಿದಿನ 15 ನಿಮಿಷ ವರ್ಕ್ ಮಾಡಿ, ಆದಷ್ಟು ನಿಮ್ಮ ಫೋನ್ ಅವಾಯ್ಡ್ ಮಾಡಿದರೆ ತುಂಬ ಒಳ್ಳೆಯದು. ಸೊ ಎರಡನೇ ವೀಕ್ನಲ್ಲಿ ಮಾರ್ನಿಂಗ್ 5 ಗಂಟೆಗೆ ಎದ್ದೇಳೋದಕ್ಕೆ ಟ್ರೈ ಮಾಡಿ ಆ್ಯಂಡ್ ಮೂರನೇ ವೀಕ್ನಲ್ಲಿ ಕೋಲ್ಡ್ ಶವರ್ ಅನ್ನು ಟ್ರೈ ಮಾಡಿ. ನಂತರ ಸ್ನಾನ ಮಾಡಿದ ತಕ್ಷಣ 30 ನಿಮಿಷ ಮೆಡಿಟೇಷನ್ ಮಾಡಿ. ಸ್ನೇಹಿತರೆ, ಈ ಥರ ಒಂದೊಂದು ಹ್ಯಾಬಿಟನ್ನು ನೀವು ಇಂಪ್ಲಿಮೆಂಟ್ ಮಾಡ್ತಾ ಹೋಗಬೇಕು. ಅದು ತುಂಬ ನಿಮಗೆ ಬೋರಿಂಗ್ ಅಂತ ಅನಿಸುತ್ತೆ, but that is the point. ನಿಮ್ಮ ಬ್ರೈನ್ ಬೋರಿಂಗ್ ಹ್ಯಾಂಡಲ್ ಮಾಡೋದಕ್ಕೆ ಕಲಿತ್ರೆ ನಿಮ್ಮ ಫೋಕಸ್ ಅದು ಆಟೋಮೆಟಿಕ್ ಆಗಿ ಇಂಪ್ರೂವ್ ಆಗ್ತಾ ಬರುತ್ತೆ.
And point number 3, progressive attention training. ವೀಕ್ಷಕರೇ, ಮೂರನೇ ಮೆಥಡ್ ಏನು ಅಂತ ಅಂದರೆ ಎಕ್ಸಾಕ್ಟ್ಲಿ ಒಂದು ಜಿಮ್ ಥರ ಅಂತ ಅಂದ್ಕೊಳ್ಳಿ. ಜಿಮ್ನಲ್ಲಿ ಹೇಗೆ ಚಿಕ್ಕದಾಗಿ ಆರಂಭ ಮಾಡಿದಾಗ ನಾವು 10 kg 50 kg try ಮಾಡೋದಕ್ಕೆ ಹೋಗಲ್ಲ. ಸೊ ಸ್ಟಾರ್ಟಿಂಗ್ನಿಂದ 5 kg 2 kg ನಿಂದ ಸ್ಟಾರ್ಟ್ ಮಾಡ್ತೀವಿ. ಆಗ ಸ್ಲೋಲಿ ಹೋಗ್ತಾ ಹೋಗ್ತಾ 50 kg lift ಮಾಡ್ತಾ ಬರ್ತೀವಿ. ಸೊ ಹಾಗೆ ಸೇಮ್ ಅವೇ ಈ ನಿಮ್ಮ ಫೋಕಸ್ ಮಸಲ್ಸ್ ಅನ್ನು ಟ್ರೈನ್ ಮಾಡಬೇಕು. ನೀವು ಯಾವುದೇ ಒಂದು ಕೆಲಸನ ಸ್ಟಾರ್ಟ್ ಮಾಡೋದಕ್ಕೆ ಮುಂಚೆ ನೀವು ಟೈಮನ್ನು ಸೆಟ್ ಮಾಡಿ. 15 ಮಿನಿಟ್ಸ್ ಆದರೂ ಆಗಿರ್ಬೋದು, 30 ನಿಮಿಷ ಆದರೂ ಆಗಿರ್ಬೋದು. ಫಸ್ಟ್ ನಿಮ್ಮ ಫೋನ್ ಸೈಲೆಂಟ್ ಮಾಡಿಬಿಟ್ಟು ಅದನ್ನು ದೂರವಿಡಿ. ನೀವು ಯಾವಾಗ ಫೋಕಸ್ ಮಾಡಬೇಕು ಅಂತ ಅನಿಸುತ್ತೋ ಅದೇ ಒಂದು ಟಾಸ್ಕ್ ಮೇಲೆ ಫೋಕಸ್ ಮಾಡಿ. ಪ್ರತಿದಿನ 5 ನಿಮಿಷ ಅದನ್ನು ಇನ್ಕ್ರೀಸ್ ಮಾಡ್ತಾ ಹೋಗಿ. ಸೊ ನನಗೂ ಕೂಡ ಸ್ಟಾರ್ಟಿಂಗ್ನಲ್ಲಿ ವಿಡಿಯೋ ಮಾಡೋದಕ್ಕೆ ಸಾಧ್ಯನೇವಾಗ್ತಾ ಇಲ್ಲ. ಸೊ 5 ನಿಮಿಷದಿಂದ ಸ್ಟಾರ್ಟ್ ಮಾಡಿದೆ. ಸೊ ಇವಾಗ 2 ಅವರ್ ಆದರೂ ಕೂಡ ನನಗೆ ಕನ್ಸಿಸ್ಟೆನ್ಸಿ ಆಗಿ ವರ್ಕ್ ಮಾಡ್ತೀನಿ ಆ್ಯಂಡ್ ವಿಡಿಯೋ ಎಡಿಟ್ ಮಾಡ್ತೀನಿ. ಸೊ ನೀವು ಕೂಡ ಆರಾಮಾಗಿ ಮಾಡ್ಬೋದು. ನೀವು ಯಾವಾಗ ಬೇರೆಯವರನ್ನು ಕಂಪೇರ್ ಮಾಡ್ಕೊಳ್ತೀರೋ ಆವಾಗ ನಿಮ್ಮ ಸೆಲ್ಫ್ ರೆಸ್ಪೆಕ್ಟ್ ಸಾಯ್ತಾ ಬರುತ್ತೆ. ನಿಮಗೆ ನಿಮ್ಮ ಮೇಲೆ ಗೌರವವಿರಲಿ. ನಿಮ್ಮ ಮೇಲೆ ನಿಮಗೆ ಗೌರವ ಇರಲಿಲ್ಲ ಅಂದರೆ ನೀವು ನಿಮ್ಮ ಜೀವನದಲ್ಲಿ ಬೇರೆಯವರ ಕೈಯಲ್ಲಿ ಕೆಲಸ ಮಾಡಬೇಕಾಗುತ್ತೆ. ನೀನು ಬೇರೆಯವರನ್ನು ಕಂಪೇರ್ ಮಾಡೋದನ್ನು ಇವಾಗಲೇ ನಿಲ್ಲಿಸು. ಯಾಕೆ ಅಂದರೆ ಬೇರೆಯವರ ಬಗ್ಗೆ ಯೋಚನೆಯೂ ಕೂಡ ಬೇಡ. ನಾವು ನಮ್ಮ ಬಗ್ಗೆ ಯೋಚನೆ ಮಾಡಬೇಕು ಹೊರತು ಇನ್ನೊಬ್ಬರ ಬಗ್ಗೆ ಯೋಚನೆ ಅಲ್ಲ. ಜನರ ಹೀಯಾಳಿಸುವ ಮಾತುಗಳು, ಚುಚ್ಚು ಮಾತುಗಳು, ನೀನು ಅದರ ಕಡೆಗೆ ಯಾವತ್ತೂ ಕೂಡ ಗಮನ ಕೊಡಬೇಡ. ಅವರಿಗೆ ಉತ್ತರ ಕೊಡೋದು ನಿನ್ನ ಕೆಲಸದಿಂದ ಮಾತ್ರ. And point number 4, purpose power. ಸ್ನೇಹಿತರೆ, ಇದು ಲಾಸ್ಟ್ ಇಂಪಾರ್ಟೆಂಟ್ ಟಾಪಿಕ್ ಇದ್ರೂ ಕೂಡ ಇದರಲ್ಲಿ ವ್ಯಾಲ್ಯೂ ಇದೆ. ಸೊ ನೀವು ಡೈಲಿ ಪ್ರತಿ ರಾತ್ರಿ ಒಂದು ಡೈರಿನಲ್ಲಿ ನೀವು ಏನು ಮಾಡ್ತಿದ್ದೀರಾ, ಗೋಲ್ಸ್ನ ರೀಚ್ ಆಗೋದಿಕ್ಕೆ ನೀವು ಎಷ್ಟು ಕಷ್ಟಪಡ್ತಿದ್ದೀರಾ ಆ್ಯಂಡ್ ಮಾರ್ನಿಂಗ್ನಿಂದ ಏನು ಮಾಡಿದ್ದೀರಾ, ಇದನ್ನೆಲ್ಲ ಒಂದು ಬುಕ್ನಲ್ಲಿ ನೋಟ್ ಮಾಡಿ. ನಿಮಗೆ 5ರಿಂದ 10 ನಿಮಿಷ ಟೈಮ್ ತಗೊಳುತ್ತೆ. ಬಟ್ ಮಾರ್ನಿಂಗ್ ಎದ್ದ ತಕ್ಷಣ ನಿಮ್ಮ ಪರ್ಪೋಸ್ ಕ್ಲಿಯರ್ ಆಗಿದ್ದರೆ ನಿಮ್ಮ ಫೋನ್ ನೋಡೋದಕ್ಕಿಂತಲೂ ನಿಮ್ಮ ವರ್ಕ್ ಕಡೆಗೆ ಹೋಗ್ತೀರಾ. ವೀಕ್ಷಕರೇ, ಇದನ್ನು ನೀವು ಕರೆಕ್ಟಾಗಿ ಫಾಲೋ ಮಾಡಿದರೆ ನಿಮ್ಮನ್ನು ತಡೆಯುವವರು ಯಾರೂ ಇಲ್ಲ. ಆದರೆ ನಿಮಗೆ ಒಂದು ವಾರ್ನಿಂಗ್, ಒಂದು ವೀಕ್ನಲ್ಲಿ ತುಂಬ ಕಷ್ಟ ಇರುತ್ತೆ. ನಿಮ್ಮ ಬ್ರೈನ್ ರೆಬಲ್ ಮೋಡ್ನಲ್ಲಿ ಏನು ಹೇಳುತ್ತೆ ಅಂದರೆ, ಫೋನ್ ನೋಟಿಫಿಕೇಶನ್ ಚೆಕ್ ಮಾಡು, ಇನ್ಸ್ಟಾಗ್ರಾಮ್ ಓಪನ್ ಮಾಡು, ರೀಲ್ಸ್ ಸ್ಕ್ರೋಲ್ ಮಾಡು, ಅದು ಇದು ಏನೇನೋ ಹೇಳುತ್ತೆ. But never give up. ಯಾಕೆ ಅಂದರೆ ಈಗಿನ ಜನ್ರೇಷನ್ನಲ್ಲಿ ಫೋಕಸ್ಡ್ ಆಗಿ ವರ್ಕ್ ಮಾಡಬೇಕು ಅಂದರೆ ತುಂಬ ಕಷ್ಟ ಅಂತ ನೀವು ಅಂದ್ಕೊಂಡಿದ್ರೆ ಅದು ನಿಮ್ಮ ತಪ್ಪು ಕಲ್ಪನೆ. ಆ್ಯಂಡ್ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಚಾನಲ್ಗೆ ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಆದಷ್ಟು ಎಲ್ರಿಗೂ ಶೇರ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಎಲ್ಲರಿಗೂ ನಮಸ್ಕಾರ.